ನಮಸ್ಕಾರ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾವು ನೋಡೋಣ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವವನ್ನು. ಈ ಜಾತ್ರೆಯನ್ನು ದಕ್ಷಿಣದ ಕುಂಭಮೇಳ ಎಂದು ಕರೆಯುತ್ತಾರೆ. ಬನ್ನಿ ಸ್ನೇಹಿತರೆ, ಈ ಜಾತ್ರೆಯ ಬಗ್ಗೆ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಜಾತ್ರೆಯಲ್ಲಿ ಮನೋರಂಜನಾ ಕಾರ್ಯಕ್ರಮ ನಡೀತಾ ಇದ್ದಾವೆ. ತೋಟಗಾರಿಕಾ ಇಲಾಖೆ ವತಿಯಿಂದ ಫಲಪುಷ್ಪ ಪ್ರದರ್ಶನ ಕೂಡ ಇಲ್ಲಿ ನಡೀತಾ ಇದೆ. ಬನ್ನಿ, ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಇಲ್ಲಿ ಸಾಲು ಮರದ ತಿಮ್ಮಕ್ಕನ ಒಂದು ವೃಕ್ಷವನ್ನ ಇಲ್ಲಿ ನಿರ್ಮಿಸಿದ್ದಾರೆ. ತುಂಬಾ ಸುಂದರವಾಗಿದೆ. ಸಾಲು ಮರದ ತಿಮ್ಮಕ್ಕನ ಮರ. ಸಾಲು ಮರದ ತಿಮ್ಮಕ್ಕನ ಕಲಾಕೃತಿಯನ್ನು ಇಲ್ಲಿ ಜೋಳ ಮತ್ತು ಸಜ್ಜೆಯಿಂದ ನಿರ್ಮಿಸಿದ್ದಾರೆ. ತುಂಬಾ ಅದ್ಭುತವಾದ ಒಂದು ಪ್ರದರ್ಶನ ಇದು. ಕೇವಲ ಜೋಳ ಮತ್ತು ಸಜ್ಜೆಯಿಂದ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಮೆಕ್ಕೆಜೋಳದಿಂದ ತೇರು ನಿರ್ಮಾಣ ಮಾಡಿದ್ದಾರೆ. ತುಂಬಾ ಅಪರೂಪವಾದ ಮತ್ತು ಅಂದವಾದ ತೇರಿದು. ನೀವಿಲ್ಲಿ ನೋಡಬಹುದು ವಸ್ತು ಪ್ರದರ್ಶನವನ್ನ. ಸಿರಿಧಾನ್ಯಗಳಲ್ಲಿ ನಿರ್ಮಿಸಿದ ಒಂದು ರಂಗೋಲಿ.
ಸೊ ಆಗಿನ ಕಾಲದಲ್ಲಿ ಯಾವ ರೀತಿ ಜನ ಇದ್ರು ಅನ್ನೋದಕ್ಕೆ ತೋರಿಸೋದಕ್ಕೆ ಬಿಂಬ. ಇದು ಒಂದು ರಥೋತ್ಸವದ ಸಂದರ್ಭ, ಪಲ್ಲಕ್ಕಿ. ಗವಿಸಿದ್ದೇಶ್ವರನ ತೇರು ಇಲ್ಲಿಗೆ ಬಂದು ಅಂದ್ರೆ ಈ ಪಾದಗಟ್ಟೆಯನ್ನು ಮುಟ್ಟಿ ನಂತರ ವಾಪಸ್ ಸ್ವಸ್ಥಾನಕ್ಕೆ ಹೋಗುತ್ತದೆ. ಈ ಬಸವನ ಹತ್ತಿರ ಬಂದು ಇದು ರಥೋತ್ಸವ ಬೀದಿ. ಈ ರಥವು ಈ ರಸ್ತೆಯಲ್ಲೇ ಬರುತ್ತೆ. ಇಲ್ಲಿಂದ ಬಂದು ಈ ಪಾದಗಟ್ಟೆ ಮುಟ್ಟುತ್ತದೆ. ಸಾಯಂಕಾಲದ ಜಾತ್ರಾ ಮಹೋತ್ಸವಕ್ಕೆ ರಥ ರೆಡಿಯಾಗಿದೆ. ರಂಗೋಲಿ ತುಂಬ ಅದ್ಭುತವಾಗಿ ಇಲ್ಲಿ ಹಾಕಿದ್ದಾರೆ, ಅಜ್ಜನ ಜಾತ್ರೆಗೆ ಬನ್ನಿ ಅಂತ. ಸ್ನೇಹಿತರೆ, ಈಗ ನೋಡ್ತಾ ಇದ್ವಿ ಗವಿಸಿದ್ದೇಶ್ವರನ ತೇರು. ಸಂಜೆ ಐದು ಮೂವತ್ತಕ್ಕೆ ಈ ರಥೋತ್ಸವ ನಡೆಯಲಿದೆ. ಲಕ್ಷಾಂತರ ಭಕ್ತರು ಈಗಾಗಲೇ ಜಾತ್ರೆಗೆ ಆಗಮಿಸಿದ್ದಾರೆ. ಭಕ್ತಿಯ ಪುಳಕದಲ್ಲಿ ಮಿಂದೆದ್ದಿದ್ದಾರೆ. ಎಲ್ಲಿ ನೋಡಿದರಲ್ಲಿ ಜನಸಾಗರ. ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯನ್ನ ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಕರೆಯುತ್ತಾರೆ. ಗವಿಸಿದ್ದೇಶ್ವರನ ಜಾತ್ರೆಗೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಸಾವಿರಾರು ಜನರು ಕಾಲ್ನಡಿಗೆಯಲ್ಲಿ ಬರುತ್ತಾರೆ. ಇದು ಭಕ್ತಿ, ಶ್ರದ್ಧೆ ಮತ್ತು ನಂಬಿಕೆ ಹೆಜ್ಜೆಗಳು. ಇದು ಕೇವಲ ನಡಿಗೆಯಲ್ಲ, ಇದು ಒಂದು ರಥವಾಗಿದೆ. ಇಂದು ನಡೀತಾ ಇರ್ತಕ್ಕಂಥ ರಥೋತ್ಸವ ಗವಿಸಿದ್ದೇಶ್ವರನ ಎರಡ್ನೂರ ಹತ್ತನೇ ರಥೋತ್ಸವವಾಗಿದೆ.
ಪಕ್ಷಗಳು ಅವರವರ ಪಕ್ಷಗಳು ಅಂತ ಮೂಳೆ
ಈ ಜಾತ್ರೆಯಲ್ಲಿ ಸುಮಾರು ಏಳು ಲಕ್ಷ ಜನರಿದ್ದರೂ ಈ ಜಾತ್ರೆಯಲ್ಲಿ ಕಾಣೋದು ಅದ್ಭುತವಾದ ಶಿಸ್ತು. ವೃದ್ಧರು, ಮಹಿಳೆಯರು, ಮಕ್ಕಳು ಎಲ್ಲರೂ ಶಾಂತವಾಗಿ ಅಜ್ಜನ ದರ್ಶನಕ್ಕಾಗಿ ಕಾಯುತ್ತಾರೆ. ಇದೇ ಜಾತ್ರೆಯ ಒಂದು ಮಹತ್ವದ ಘನತೆ ಅಂತ ಹೇಳ್ಬೋದು.
ಭಕ್ತರಿಗೆ ಆ ದಾಸೋಹವನ್ನಾಗಿಸಲಿಕ್ಕೆ
ಪಲ್ಲಕ್ಕಿಯಲ್ಲಿ ಗವಿಸಿದ್ದೇಶ್ವರನ ಮೂರ್ತಿಯು ರಥೋತ್ಸವದ ಹತ್ರ ಹೋಗ್ತಾ ಇದೆ.
ಇದೆಲ್ಲವನ್ನು ಯಾರು ಮಾಡೋರು? ಇದೆಲ್ಲವನ್ನ ಮಾಡಿರುವಂತದ್ದು
ಭಕ್ತರ ಹರ್ಷೋದ್ಗಾರ ಮುಗಿಲೆತ್ತರಕ್ಕೆ ಮುಟ್ಟಿದೆ.
ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ.
ಇಲ್ಲಿ ಧ್ವಜಾರೋಹಣ ಮಾಡಿದ ನಂತರ ರಥೋತ್ಸವ ಪ್ರಾರಂಭವಾಗುತ್ತದೆ.
ಮತ್ತೆ ಅದಕ್ಕೆ ಅರ್ಥಪೂರ್ಣವಾಗಿದೆ.
ಅನ್ನುವಂಥದ್ದು. ಗವಿಮಠ ಅಂತಿಂತ ಮಠ ಅಲ್ಲ. ಈ ಗವಿಮಠದಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ.
ಸಾಕಷ್ಟು ಜನರು ಗವಿಶ್ರೀ ಅಜ್ಜವರು ಹೊರಗೆ ಬರುವುದನ್ನೇ ಕಾಯ್ತಾ ಇದ್ದಾರೆ.
ಯಾರಿಗೂ ಇಲ್ಲಿ ಹೇಳುವಂತ ಅಧಿಕಾರವಿಲ್ಲ. ಎಲ್ಲ ಭಕ್ತರ ಇಲ್ಲಿ ಗವಿಸಿದ್ದೇಶ್ವರನ ಭಕ್ತರಿದ್ದಾರೆ. ಗವಿಸಿದ್ದೇಶ್ವರನ ಜಾತ್ರೆ ಅಂತ ನಾವು ಹೇಳಬಹುದು. ಕಾರ್ಯ ಮಾಡುವ ಕೈಗಳು ಸ್ವಚ್ಛವಾಗಿದ್ದರೆ ನೀಡುವ ಕೈಗಳಿಗೆ ಕೊರತೆ ಇಲ್ಲ ಎನ್ನುವಂತೆ ನಮ್ಮ ಗವಿಸಿದ್ದೇಶ್ವರನ ಜಾತ್ರೆಯಲ್ಲಿ ಈ ಒಂದು ಕಾರ್ಯ ನಡೆಯುತ್ತಿದೆ.
ಸಾಕಷ್ಟು ಸ್ವಾಮೀಜಿಗಳು, ಭಕ್ತರು ಹಾಗೂ ರಾಜಕಾರಣಿಗಳು ಈ ಜಾತ್ರೆಗೆ ಆಗಮಿಸಿದ್ದಾರೆ.
ಎಲ್ಲ ಒಂದು ವಾಣಿಯಂತೆ ಕಣ್ಣಿದ್ದ
ಮೇಘಾಲಯದ ರಾಜ್ಯಪಾಲರಾದ ಸಿ ಎಸ್ ವಿಜಯಶಂಕರ್ ಅವರು ಇಂದಿನ ಗವಿಸಿದ್ದೇಶ್ವರ ರಥೋತ್ಸವದ ಧ್ವಜಾರೋಹಣ ಮಾಡಿದರು.
ಆ ಮಾರಥೋತ್ಸವದಲ್ಲಿ ಕೆತ್ತನೆಗಳನ್ನ ನಾವು ಕಾಣಬಹುದು. ಹಾಗೆಯೇ ಈ ಹೊಳೆಯಾಲೂರಿನ ಮಲ್ಲಪ್ಪ ಬಡಿಗೇರನ್ನವರು
ಇವರು ಮೂಲತಃ ಕೊಪ್ಪಳ ಜಿಲ್ಲೆಯ ಬಿನ್ನಾಳದವರು.
ಯಾರು ಅನ್ಯಥಾ ಭಾವಿಸಬಾರದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದೇನೆ. ಪರಮ ಪೂಜ್ಯರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ.
ಸುಮಾರು ಏಳು ಲಕ್ಷ ಜನರು ಈ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಇಷ್ಟೊಂದು ದೊಡ್ಡ ಜಾತ್ರೆಯನ್ನ ನೀವು ಎಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ.
ಇರುವಂತಹ ಸುಮಾರು ಆರರಿಂದ ಏಳು ಲಕ್ಷ ಜನ ಭಕ್ತರು ಇಲ್ಲಿ ಈ ಒಂದು ರಥೋತ್ಸವದ ಚಾಲನೆಗಾಗಿ ಕಾಯ್ತಾ ಇದ್ದಾರೆ. ಈಗ ಇದು ಒಂದು ಮಹಾರಥೋತ್ಸವ, ಈ ಮಹಾರಥೋತ್ಸವದ ಚಾಲನೆಗೆ ಒಂದು ಗಣ್ಯರ ಒಂದು ಆಗಮನ, ಈ ಒಂದು ಪೂಜ್ಯರ ಒಂದು ಆಗಮನದಿಂದಾಗಿ ಕಾರ್ಯಕ್ರಮವನ್ನ ರಥೋತ್ಸವ ಜಾತ್ರೆ ಈ ಭೇದ ಭಾವ, ಹೆಣ್ಣು ಗಂಡು ಎನ್ನುವಂತಹ ಭಾವವಿಲ್ಲ.
ಇದು ಧ್ವಜಾರೋಹಣ ನಡೆಯುವ ಸ್ಥಳ. ಇಲ್ಲೇ ರಾಜಕಾರಣಿಗಳು, ಸ್ವಾಮೀಜಿಗಳು ಎಲ್ಲ ಇಲ್ಲೇ ಇರ್ತಾರೆ.
ಭಕ್ತ.
ಗವಿಶ್ರೀ ಅಜ್ಜವರು ಇಲ್ಲಿ ಬರ್ತಾ ಇದ್ದಾರೆ. ತಳ್ಳಾಟ, ನೂಕಾಟ,
ಇನ್ನು ಕೆಲವೇ ನಿಮಿಷಗಳಲ್ಲಿ ಪರಮ ಪೂಜ್ಯರು ಮಾರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಆಗಮಿಸಿದ ಕೂಡಲೇ ಈ ಮಾರಥೋತ್ಸವಕ್ಕೆ ಚಾಲನೆ ಗೌರವಾನ್ವಿತ ರಾಜ್ಯಪಾಲರು ನೀಡಲಿದ್ದಾರೆ.
ನಂದಿ ಕೋಲು ಬಾರಿಸುತ್ತಾ ಜನರು ಬರ್ತಾ ಇದ್ದಾರೆ. ಸ್ನೇಹಿತರೆ, ನೀವು ನೋಡ್ಬೋದು ಈಗ ಗವಿಶ್ರೀ ಅಜ್ಜವರು ಬರ್ತಾ ಇದ್ದಾರೆ. ಗವಿಶ್ರೀ ಅಜ್ಜವರು ಈಗ ಬರ್ತಾ ಇದ್ದಾರೆ ನೋಡಿ. ಕಣ್ಣಿದ್ದರೆ ಕನಕಗಿರಿ ನೋಡು, ಕಾಲಿದ್ದರೆ ಹಂಪಿ ನೋಡು, ಪುಣ್ಯವಿದ್ದರೆ ಗವಿಸಿದ್ದೇಶ್ವರನ ಜಾತ್ರೆ ನೋಡು. ಹಲವಾರು ಸ್ವಾಮೀಜಿಗಳು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ದಾರೆ.
ಪರಮ ಪೂಜ್ಯರು ಭಾರತೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಿ ಆಗಮಿಸಿದ ಕೂಡಲೇ ಕಾರ್ಯಕ್ರಮ ಪ್ರಾರಂಭವಾಗ್ತದೆ.
ಸ್ನೇಹಿತರೆ, ಈಗ ನೋಡ್ಬೋದು ರಥೋತ್ಸವ ಪ್ರಾರಂಭವಾಗಿದೆ.
ಪರಮ ಪೂಜ್ಯರು ವೇದಿಕೆಯ ಕಡೆಗೆ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ, ದಯಮಾಡಿಸ್ತಾ ಇದ್ದಾರೆ.
ಲಕ್ಷಾಂತರ ಜನ ಒಂದೇ ಸಮಯದಲ್ಲಿ ಒಂದೇ ನಂಬಿಕೆಯಿಂದ ಒಂದೇ ಸ್ಥಳಕ್ಕೆ ಬರೋದು, ಅದಕ್ಕೆ ಈ ಜಾತ್ರೆಯನ್ನ ದಕ್ಷಿಣ ಭಾರತದ ಕುಂಭಮೇಳ ಎಂದು ಕರೆಯುತ್ತಾರೆ.
ಅವರಿಗೆಲ್ಲ ಅಲ್ಲೆಲ್ಲ ನಿಂತಿರ್ತಕ್ಕಂಥ ಭಕ್ತರು.
ಈ ಜಾತ್ರೆ ನೋಡಿದ ಮೇಲೆ ಒಂದು ವಿಷಯ ಸ್ಪಷ್ಟವಾಗುತ್ತದೆ: ಭಕ್ತಿ ಇನ್ನೂ ಜೀವಂತವಾಗಿದೆ, ಸಂಪ್ರದಾಯ ಇನ್ನೂ ಬಲವಾಗಿದೆ, ನಮ್ಮ ಸಂಸ್ಕೃತಿ ಇನ್ನೂ ನಮ್ಮ ಜೊತೆ ಇದೆ ಅನ್ನೋದು ಈ ಜಾತ್ರೆ ನೋಡಿದ ಮೇಲೆ ಗೊತ್ತಾಗುತ್ತೆ. ಕೊಪ್ಪಳದ ಗವಿಮಠವು ನೂರಾರು ವರ್ಷಗಳಿಂದ ಭಕ್ತಿ ಮತ್ತು ಸಂಪ್ರದಾಯದ ಕೇಂದ್ರವಾಗಿದೆ. ಗವಿಸಿದ್ದೇಶ್ವರ ಅಜ್ಜನ ಹೆಸರಲ್ಲಿ ನಡೆಯುವ ಈ ಜಾತ್ರೆ ಪ್ರತಿ ವರ್ಷವೂ ಅಪಾರ ಭಕ್ತಿಯನ್ನು ಒಗ್ಗೂಡಿಸುತ್ತದೆ. ಇದು ಒಂದು ದಿನದ ಕಾರ್ಯಕ್ರಮ ಅಲ್ಲ, ಇದು ಒಂದು ಭಕ್ತಿಯ ಉತ್ಸವ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಹಾದಾಸೋಹದ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ನನ್ನ ಇಂದಿನ ಈ ಜಾತ್ರೆಯ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ Hampi Travel Time channel subscribe ಮಾಡಿ, ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಜೈ ಗವಿಸಿದ್ದೇಶ್ವರ.